News eighteen ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕೊಣೂರ್, ಗದಗದ ಪ್ರತಿನಿಧಿ. ನೀವು ಈ ಸ್ಟೋರಿಯನ್ನ ಆರೋಗ್ಯ ಇಲಾಖೆ ಸಚಿವರು ಕೂಡ ನೋಡಲೇಬೇಕು. ಬಾಣಂತಿಯರಾಗಿರ್ಬೋದು, ಹಸುಗೂಸುಗಳಾಗಿರ್ಬೋದು, ಬೇಸಿಗೆಯ ಜಳಕ್ಕೆ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ಅದರಲ್ಲೂ ಜಿಮ್ಸ್ ಆಸ್ಪತ್ರೆಯ ಬಾಣಂತಿಯರ ವಾರ್ಡ್ನಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಬಾಣಂತಿಯರಿದ್ದಾರೆ, ಹಸುಗೂಸುಗಳಿದ್ದಾವೆ. ಆ ವಾರ್ಡ್ನಲ್ಲಿ ಸುಮಾರು ನಾಲ್ಕು ಫ್ಯಾನು, ಒಂದು ಎ ಸಿ ಸಹ ಇದೆ. ಆದರೆ ಈ ಒಂದೇ ವಾರ್ಡಿನ ಪರಿಸ್ಥಿತಿ ಅಲ್ಲ, ಆ ವಾರ್ಡ್ನಲ್ಲಿ ಮೂರು ಫ್ಯಾನ್ಗಳು ಕೆಟ್ಟು ಹೋಗಿದ್ದಾವೆ, ಒಂದು ಎ ಸಿ ಸಹ ಸಂಪೂರ್ಣವಾಗಿ ಕೆಟ್ಟು ಹೋಗಿದೆ. ಇಂತಹ ಪರಿಸ್ಥಿತಿ ಅಲ್ಲಿರ್ತಕ್ಕಂತಹ ಹಳೆ ಬಿಲ್ಡಿಂಗ್ನಲ್ಲಿರ್ತಕ್ಕಂತಹ ರೋಗಿಗಳ ಒಂದು ಪರಿಸ್ಥಿತಿ ಇದು. ಅದರಲ್ಲೂ ಜನರಲ್ ವಾರ್ಡ್ ಆಗಿರ್ಬೋದು, ಇನ್ನು ಬಾಣಂತಿಯರ ವಾರ್ಡ್ಗಳಲ್ಲಿ ಯಾವುದೇ ರೀತಿ ಫ್ಯಾನ್ಗಳು ಕೂಡ ವರ್ಕ್ ಆಗ್ತಾ ಇಲ್ಲ, ಎ ಸಿಗಳು ಕೂಡ ವರ್ಕ್ ಆಗ್ತಾ ಇಲ್ಲ. ಹೀಗಾಗಿ ಈ ಬಿಸಿಲಿನ ಬೇಗೆಗೆ ಹಸುಗೂಸುಗಳು ಕೂಡ ನರಳಾಡ್ತಾ ಇದ್ದಾವೆ. ರಾತ್ರಿ ಆದರೆ ಸಾಕು ಸೊಳ್ಳೆಗಳ ಕಾಟ. ಹೀಗಾಗಿ ಆ ಮಕ್ಕಳು ಸಹ ಮಲಗಲ್ಲ, ಆ ಬಾಣಂತಿಯರಿಗೂ ಕೂಡ ಗೋಳು ತಪ್ಪಲ್ಲ. ಇಂತಹ ಸಾಕಷ್ಟು ಸಮಸ್ಯೆಯನ್ನ ಆ ಒಂದು ಜಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರಾಗಿರ್ಬೋದು, ಹಸುಗೂಸುಗಳು ಕೂಡ ಎದುರಿಸ್ತಾ ಇದ್ದಾವೆ. ಆದರೆ ಕೆಟ್ಟು ಹೋಗಿರ್ತಕ್ಕಂಥ ಫ್ಯಾನ್ಗಳನ್ನಾಗ್ಲಿ ಅಥವಾ ಎ ಸಿಗಳನ್ನ ದುರಸ್ತಿ ಮಾಡುವ ಕೆಲಸವನ್ನ ಜಿಮ್ಸ್ ಆಡಳಿತ ಮಂಡಳಿ ಕೂಡ ಮಾಡಿಲ್ಲ. ಇದರಿಂದಾಗಿ ಬಾಣಂತಿಯರ ಸಂಬಂಧಿಕರಾಗಿರ್ಬೋದು, ಬಾಣಂತಿಯರಾಗಿರ್ಬೋದು ಸರ್ಕಾರದ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಕರೆಂಟ್ ಇಲ್ಲ, ಸೊಳ್ಳೆ ಕಡಿತಾವ ಮಕ್ಕಳಿಗೆ. ಮತ್ತು ಹಾಗೆ ಇರ್ಬೇಕು ರೀ, ಜ್ವರ ಬರ್ಲಕತ್ರಿ, ಮೊಮ್ಮಕ್ಳು ಆತಾವ್ರಿ. ಅದೇ ಏನು ಮಾಡ್ಬೇಕು ರೀ, ಎಲ್ಲ ನೀವು ಹೇಳ್ಬೇಕಾಗತ್ತೆ.
ಏನು ಫ್ಯಾನಿಂದು ವ್ಯವಸ್ಥೆ ಇಲ್ಲ ರೀ, ಸೊಳ್ಳೆ ಕಾಟ ಭಾಳ ಐತಿ. ಮತ್ತು ಕರೆಂಟ್ ಪಕ್ ಪಕ್ ಮಾಡಕೊಂತ ಲೈಟ್ ಹತ್ತವಲ್ವು. ಮತ್ತು ಪಾಪು ಸೊಳ್ಳೆ ಕಡಿದ್ರೆ ಯಾಕೆ ಕಡ್ದವೆ ಅಂತ ಕೇಳ್ತೀರಿ. ನಿದ್ದಿನ ಹತ್ತಂಗಿಲ್ಲ ರೀ, ಜಗ್ ಜಳ ಆಕ್ಕವು. ಮತ್ತು ರೀ ಹ್ಞೂ ರೀ ಹ್ಞೂ ರೀ ಏನು ಕೇಳಿದ್ರೆ ಅಲ್ಲಿ ಹೇಳ್ರಿ ಅಂತಾರೆ ರೀ ಅವರು. ನಾವೇನು ಮಾಡ್ಬೇಕು ಅಲ್ಲಿ ಹೇಳ್ರಿ ಅಂತಾರೆ ರೀ ಅವರು. ಮತ್ತು ನಾವು ಏನು ಮಾಡೋಣ, ಮತ್ತು ನಾವು ಎತ್ಕೊಂಡು ಅಡ್ಡಾಡ್ತೀವಲ್ಲ ರೀ. ಮತ್ತು ಒಳಗೆ ಮತ್ತು ಹೊರ್ಗೆ ಒಳಗೆ ತೊಗೊಂಡು ಅಡ್ಡಾಡ್ತೀವಿ ರೀ ಪಾಪುನ. ಮತ್ತೇನು ಮಾಡ್ಬೇಕು ಮತ್ತು ಅದು ಅವ್ರದಾಗ ರೀ, ಅವ್ರ ನೋವು ತಿನ್ಕೊಂತ ಮಕ್ಕಳು ಅದಾರ ರೀ. ಮತ್ತು ಇಲ್ಲಿ ಮೂರು ದಿನ ಆತು ರೀ ಬಂದು. ನೈಸರ್ಜಿಂಗ್ ಆಗೈತೆ ರೀ. ಇದನ್ನ ಕೇಳೋದು ನೋಡ್ರಿ ನಾವು, ಫ್ಯಾನಿಂದು ಅದನ್ನ ಒಟ್ಟು ವ್ಯವಸ್ಥೆ ಮಾಡಿರಿ ಅಂತ ಕೇಳಿದ್ರಿ ನಾವು. ಫ್ಯಾನಿನ ವ್ಯವಸ್ಥೆ, ಸೊಳ್ಳೆ ಕಾಟ ಅವು ಎಲ್ಲ ಈಗ ಮಕ್ಳಿಗೆ ಕಡಿದ್ರೆ ಎಲ್ಲ ಸಮಸ್ಯೆ ಅಲ್ರಿ. ಮತ್ತು ಹುಟ್ಟಿದ ಖುಷಿ ಕಡಿದ್ರೆ. ಹ್ಞೂ ರೀ. ಮತ್ತು ರೀ ಕಷ್ಟ ಬಿಟ್ಟು ಎಲ್ಲ ಇದನ್ನ ಮಾಡ್ಕೊಂಡು ಮತ್ತು ಇನ್ನು ಕಡಿತೇವೆ ಅನ್ನೋ ಸಂಕಟಕ್ಕೆ ಬೆಳತನ ಎದ್ದು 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 ಕುತ್ಕೋಬೇಕು ಕಾಯ್ಕೊಂತ. ಅವು ಬೆಳಿಗ್ಗೆ ನಿದ್ದೆ ಹೊಡಿತೇವೆ.
ಈಗ ಅದಾರಿ ಫ್ಯಾನಿಂದ ಸಮಸ್ಯೆ, ಫ್ಯಾನ್ ರೀ ಜಳ ಆಗತ್ತೆ ರೀ, ಕರೆಂಟ್ ಇಲ್ಲ ರೀ. ಸಾಯಂಕಾಲ ಆದ್ರೆ ಸೊಳ್ಳೆ ಬರ್ತಾವ್ರಿ. ಹುಡುಗರು ಜಾಸ್ತಿ ಅಳ್ತಾವ್ರಿ ಫ್ಯಾನ್ ಇಲ್ಲ ಅಂದ್ರೆ ಸೆಕಿಗೆ. ರಾತ್ರಿ ಹ್ಞೂ ರೀ, ಹುಟ್ಟಿದ ಮಕ್ಳು ಅದಾವ್ರಿ.
ಸಣ್ಣ ಪಕ್ಕ ಪರಿಸ್ಥಿತಿ ನೀವು
ಈಗ ಅದ ಬಂದು ನೋಡ್ಕೊಂಡು ಹೋಗ್ಯಾರ್ರಿ. ಈ ಸಾಯಂಕಾಲ ಫ್ಯಾನ್ ಹಾಕ್ತೀನಿ ಅಂತಂದು ಹೇಳಿ ಹೋಗ್ಯಾರ್ರಿ ಈಗ ಅವ್ರು.
ಒಟ್ಟು ಇದುವರೆಗೆ ಏನು ಹಾಕಿಲ್ಲ?
ಇನ್ನು ಇಲ್ಲ ರೀ. ಮತ್ತು ಅವ್ರು ಜಳ ಆಗತ್ತೆ ರೀ, ಮತ್ತು ಹುಡುಗರು ಎತ್ಕೊಂಡು ಅಡ್ಡಾಡ್ಬೇಕಲ್ರಿ ಜಳಕ್ಕೆ.
ಒಟ್ಟು ಕುಂದ್ರಾಕ ನಿಂದ್ರಿಸ್ಕೊಡಲ್ಲ.
ನಿಂದ್ರಿಸ್ಕೊಡೋದಲ್ರಿ. ಆ ಹುಡುಗರ್ಕರ ಭಾಳ ಅಳ್ತಿರ್ತಾರೆ ಸೊಳ್ಳೆಗೆ.
ಎಸ್ ವೀಕ್ಷಕರು, ಕೇಳಿದ್ರಲ್ಲ, ಬಾಣಂತಿಯರಾಗಿರ್ಬೋದು, ಪೋಷಕರಾಗಿರ್ಬೋದು ಅವರ ಮಾತನ್ನ. ಯಾಕಂದ್ರೆ ಗದಗ್ ಜಿಮ್ಸ್ ಆಸ್ಪತ್ರೆ ಬಡವರ ಪಾಲಿನ ಸಂಜೀವಿನಿ ಆಗಿರುವಂಥದ್ದು. ಆದರೆ ಈಗ ಅವ್ಯವಸ್ಥೆಯ ಆಗರವಾಗಿ ಮಾರ್ಪಾಡ್ತಾ ಇದೆ. ಅದರಲ್ಲೂ ಹಳೆ ಬಿಲ್ಡಿಂಗ್ನಲ್ಲಿರ್ತಕ್ಕಂತಹ ವಾರ್ಡ್ಗಳಲ್ಲಿ, ಪ್ರತಿಯೊಂದು ವಾರ್ಡ್ಗಳಲ್ಲಿ ಬಹುತೇಕ ಬಾಣಂತಿಯರಾಗಿರುವುದು ಮತ್ತು ಹಸುಗೂಸುಗಳು ಅಲ್ಲಿ ಇದಾವೆ. ಆದರೆ ಈ ಇರ್ತಕ್ಕಂಥ ಹಸುಗೂಸುಗಳಿಗೂ ಕೂಡ ಯಾವುದೇ ರೀತಿ ಫ್ಯಾನಿನ ವ್ಯವಸ್ಥೆ ಸಹ ಇಲ್ಲ. ಕೆಲವೊಬ್ಬರು ತಾವೇ ಸ್ವಂತ ದುಡ್ಡನ್ನು ಖರ್ಚು ಮಾಡ್ಕೊಂಡು ಪ್ಯಾನ್ ತಂದು ಇಟ್ಟುಕೊಳ್ಳುವಂತಹ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣವಾಗಿರುವಂಥದ್ದು. ಯಾಕೆ ಅಧಿಕಾರಿಗಳಿರ್ತಕ್ಕಂತಹ ಪ್ಯಾನ್ಗಳನ್ನು ಯಾಕೆ ದುರಸ್ತಿ ಮಾಡ್ತಾ ಇಲ್ಲ ಎಂಬ ಯಕ್ಷ ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ. ಆದಷ್ಟು ಬೇಗ ಗದಗ್ ಜಿಮ್ಸ್ ಆಸ್ಪತ್ರೆ ಆಡಳಿತ ಮಂಡಳಿ ಎಚ್ಚೆತ್ತುಕೊಂಡು ಅಲ್ಲಿರ್ತಕ್ಕಂತಹ ಏನು ಪ್ಯಾನ್ಗಳೇನು ಕೆಟ್ಟಿದಾವೆ, ಎ ಸಿಗಳೇನು ಕೆಟ್ಟಿದಾವೆ, ಅವೇನು ದುರಸ್ತಿಗೆ ಬಂದಿದ್ದಾವೆ, ಆದಷ್ಟು ಬೇಗ ಆ ಪ್ಯಾನ್ಗಳನ್ನು ದುರಸ್ತಿ ಮಾಡಬೇಕು. ಬಾಣಂತಿಯರಿಗಾಗಿರ್ಬೋದು, ಹಸುಗೂಸುಗಳಾಗಿರ್ಬೋದು, ಇನ್ನು ಜನರಲ್ ವಾರ್ಡ್ಗಳಲ್ಲಿ ಇರ್ತಕ್ಕಂತಹ ರೋಗಿಗಳಿಗೂ ಕೂಡ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕಿದೆ. ಇನ್ನಾದರೂ ನ್ಯೂಸ್ ಏಟೀನ್ ವರದಿಯ ನಂತರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಅಧಿಕಾರಿಗಳು ದುರಸ್ತಿಯನ್ನ ಮಾಡ್ತಾರ, ಕಾದ್ ನೋಡ್ಬೇಕಿದೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.